ಹಾಡುಗಳು ಒಂದು ಫಿಲಮ್ಗೆ ಯಾವ ಥರ ಅಂದರೆ, ಸಿನಿಮಾ ನೋಡೋಕೆ ಬರುವಂಥ ಪ್ರೇಕ್ಷಕರನ್ನ ಕರೆಯೋಕೆ ಅಂತ ಮಾಡಿರೋ ಇನ್ವಿಟೇಷನ್ ಥರ. ಹಾಡುಗಳನ್ನ ಯಾರು ಬೇಕಾದರೂ ಬರೀತಾರೆ, ಆದರೆ ಆ ಹಾಡುಗಳು ಅಭಿಮಾನಿಗಳ ಮನಸ್ಸಲ್ಲಿ ಉಳಿಯೋ ಥರ ಬರೆಯೋದಕ್ಕೆ ಸಾಮರ್ಥ್ಯ ಇರೋದು ಕೆಲವೇ ಕೆಲವು ಮಂದಿಗೆ ಮಾತ್ರ. ಅಂತಹ ಟ್ಯಾಲೆಂಟ್ ಹೊಂದಿರುವಂಥ ಚಿತ್ರ ಸಾಹಿತಿ ಬಹದ್ದೂರ್ ಚೇತನ್. ಹೀರೋ ಇಂಟ್ರಡಕ್ಷನ್ ಹಾಡುಗಳನ್ನ ಹೇಳ್ ಮಾಡಿಸಿದಂತೆ ಬರೆಯೋ ಬಹದ್ದೂರ್ ಚೇತನ್ ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಇದೇ ವಿಶೇಷ ಸಂದರ್ಭದಲ್ಲಿ ಚೇತನ್ ಬರೆದಿರುವಂಥ ಸಾಕಷ್ಟು ಹಾಡುಗಳಲ್ಲಿ ಸೂಪರ್ ಹಿಟ್ ಅನ್ಸ್ಕೊಂಡಂಥ ಹಾಡುಗಳು ಇಲ್ಲಿದೆ. ಚೇತನ್ ಅವರು ಸುಮಾರು ವರ್ಷಗಳಿಂದ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಡೈರೆಕ್ಟರ್ ಹಾಗೂ lyricist ಆಗಿರುವಂಥ ಇವರು ಮೊದಲು ಬರೆದಿದ್ದು ವರದನಾಯಕ ಚಿತ್ರದ ಬೈಟೆ ಬೈಟೆ ಹಾಡನ್ನ. ಈ ಹಾಡಿಗೆ ಅರ್ಜುನ್ ಜನ್ಯ ಅವರು ಮ್ಯೂಸಿಕ್ ಕಂಪೋಸ್ ಮಾಡಿದ್ದಾರೆ. ಇನ್ನು ಶಿವರಾಜ್ ಕುಮಾರ್ ಆಕ್ಟ್ ಮಾಡಿದಂಥ ಬಜರಂಗಿ ಸಿನಿಮಾದ ಬಾಸು ನಮ್ ಬಾಸು ಇವ್ರ ಕೈ ಹಿಡಿದ್ರೆ ಕಾಸು ಹಾಡನ್ನ ಬರೆದಿರೋದು ಚೇತನ್ ಅವರೇ. ಅಷ್ಟೇ ಅಲ್ಲದೆ ಚೇತನ್ ಬರವಣಿಗೆಯನ್ನ ನೋಡಿ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಅವರು ಕಿಲ್ಲಿಂಗ್ ವೀರಪ್ಪನ್ ಸಿನಿಮಾಗೂ ಕೂಡ ಇವ್ರ ಕೈಲಿ ಹಾಡನ್ನ ಬರ್ಸಿದ್ರು. ಇನ್ನು ಯಶ್ ಅವರು ಆಕ್ಟ್ ಮಾಡಿದಂಥ ಫಿಲಮ್ಗಳಲ್ಲೂ ಚೇತನ್ ಅವರು ಬರೆದಂಥ ಹಾಡುಗಳು ಮೋಡಿ ಜೋರಾಗೇ ಇರುತ್ತೆ. ಯಶ್ ಅವರು ಆಕ್ಟ್ ಮಾಡಿದಂಥ ಸಂತು ಸ್ಟ್ರೈಟ್ ಫಾರ್ವರ್ಡ್ ಚಿತ್ರದಲ್ಲಿ ಹೇಳೋರ ಮಾತು ಕೇಳುಗುರು ಅನ್ನೋ ಹಾಡು ಅಭಿಮಾನಿಗಳ ಮನಸ್ಸನ್ನ ಗೆದ್ದಿತ್ತು. ಇನ್ನು ಹೆಬ್ಬುಲಿ ಫಿಲಮ್ನ ಜಂಗಲ್ ಮೇ ಸಿಂಗಲ್ ಶೇರ್ ಅನ್ನೋ ಹಾಡನ್ನ ಕೂಡ ಚೇತನ್ ಅವರೇ ಬರೆದಿದ್ದು. ಈ ಹಾಡು ಬಾಕ್ಸ್ ಆಫೀಸಲ್ಲಿ ಧೂಳೆಪ್ಸಿತ್ತು. ಇನ್ನು ಬಾಕ್ಸ್ ಆಫೀಸ್ ಸುಲ್ತಾನನ್ಗೆ ಚೇತನ್ ಅವರು ಹಾಡು ಬರ್ದಿರಲ್ವಾ. ಜಗ್ಗುದಾದ ಫಿಲಮ್ನ ಇಂಟ್ರೊಡಕ್ಷನ್ ಸಾಂಗ್ನ ಚೇತನ್ ಅವರು ದರ್ಶನ್ಗಾಗೆ ಬರೆದಿದ್ದು. ಇನ್ನು ಇವರು ತಾವೇ ಡೈರೆಕ್ಟ್ ಮಾಡಿದಂಥ ಫಿಲಮಲ್ಲೂ ಕೂಡ ಅದ್ಭುತವಾಗಿ ಹಾಡನ್ನು ಬರೆದಿದ್ದಾರೆ. BahaduR ಹಾಗೂ ಭರ್ಜರಿ ಸಿನಿಮಾದ ಸಾಂಗ್ಗಳಿಗೆ ಪ್ರೇಕ್ಷಕರು ಫುಲ್ ಫಿದಾ ಆಗಿದ್ದಾರೆ. ಇನ್ನು ಕನ್ನಡದ ಎಲ್ಲ ಸ್ಟಾರ್ ಕಲಾವಿದರಿಗೂ ಕೂಡ ಚೇತನ್ ಅವರು ಹಾಡುಗಳನ್ನ ಬರೆದಿದ್ದಾರೆ. ಪ್ರತಿ ಹಾಡಲ್ಲೂ ಹೊಸ ಹೊಸ ಪದಗಳನ್ನ ಹಾಗೂ ಹೊಸ ಶೈಲಿಯನ್ನ ಇವರು ಅಳವಡಿಸ್ಕೋತಾ ಬರ್ತಾ ಇದ್ದಾರೆ. ಸೊ ಇಂಥ lyricist ನಮ್ಮ ಇಂಡಸ್ಟ್ರಿಗೆ ಬೇಕೇ ಬೇಕು. Happy birthday Chetan.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಚಿತಾ ರಾಮ್ ಮಾತಾಡ್ತಿರೋದು. ನನ್ನ ಮೂವಿ ಅಪ್ಡೇಟ್ಸ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ Filmibeat.